ಇವತ್ತು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಆದಂಥ 371 ಜೆ ಕಲಮನ್ನು ಕಾನೂನು ತಿದ್ದುಪಡಿ ಮಾಡಬೇಕು ಮತ್ತು ಮುಂಬಡ್ತಿ ನಿಯಮಗಳನ್ನು ಸರಿಪಡಿಸಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ನಾವು ನಿರಂತರ ಹೋರಾಟ ಚಳವಳಿಗಳನ್ನು ಮಾಡುತ್ತಾ ಬಂದಿರ್ತೇವೆ. ಆದರೆ ಇವತ್ತು ಏನು ಪಟ್ಟಬದ್ಧ ಹಿತಾಸಕ್ತಿ ಮತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳ ನಿರ್ಲಕ್ಷ್ಯತನದಿಂದ ಇವತ್ತು ನಮಗೆ ನ್ಯಾಯ ಸಿಗಬೇಕಾಗಿತ್ತು. ಆ ನ್ಯಾಯದಿಂದ ನಾವು ಇವತ್ತು ವಂಚಿತರಾಗಿದ್ದೇವೆ. ಇವತ್ತು ಏನು ಹೈದರಾಬಾದ್ ಕರ್ನಾಟಕ ಜನರಿಗೆ ನೇಮಕಾತಿ ಮತ್ತು ಮುಂಬಡ್ತಿಯಲ್ಲಿ 80% ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿ ಇವತ್ತು ಜಂಬ ಕೊಚ್ಚಿಕೊಳ್ಳುವಂಥ ಬಂಡಲ್ ಬಡಾಯಿ ರಾಜಕಾರಣಿಗಳಿಗೆ ಇವತ್ತು ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಏನಂದ್ರೆ ಇವತ್ತು ಸತತವಾಗಿ 4 ಪ್ರೊಸೀಡಿಂಗ್ಗಳಾದವು. ಏನಂದ್ರೆ ಹೈದರಾಬಾದ್ ಕರ್ನಾಟಕದ ಮುಂಬಡ್ತಿ ನಿಯಮಗಳು ಕಾನೂನು ತಿದ್ದುಪಡಿ ಆಗಬೇಕು, ಹೈದರಾಬಾದ್ ಕರ್ನಾಟಕದ ಜನರಿಗೆ ನೇಮಕಾತಿಯಲ್ಲಿ ಮೀಸಲಾತಿ ಸಿಗಬೇಕು, ಮುಂಬಡ್ತಿಯಲ್ಲಿ ಮೀಸಲಾತಿ ಸಿಗಬೇಕು ಅಂತೇಳಿ. ಇವತ್ತು ನಮ್ಮ ಭಾಗದ ಜನಪ್ರತಿನಿಧಿಗಳಿಗೆ ಶಕ್ತಿನೇ ಇಲ್ಲ. ಇವತ್ತು ಮೂರ್ಮೂರು ಪ್ರೊಸೀಡಿಂಗ್ಗಳು, ನಾಲ್ಕು ನಾಲ್ಕು ಪ್ರೊಸೀಡಿಂಗ್ಗಳು ಆದರೂ ಕೂಡ ಒಂದೇ ಒಂದು ಪ್ರೊಸೀಡಿಂಗ್ ಕೂಡ ಜಿಒ ಆಗಿಲ್ಲ. ಇವತ್ತು ಅಬಕಾರಿ ಇಲಾಖೆಯಲ್ಲಿ ನಾವು ನೋಡ್ಬೋದು, ಏನು 1207 ಹುದ್ದೆಗಳಿಗೆ ಸರ್ಕಾರದಿಂದ ಅನುಮೋದನೆ ಸಿಕ್ಕರೂ ಕೂಡ ಇವತ್ತು ಅಬಕಾರಿ ಇಲಾಖೆ ಆಯುಕ್ತರು ಏನು ಮಾಡ್ತಾರೆ ಅಂದ್ರೆ ಇವತ್ತು ರೂಲ್ 32 ಅಲ್ಲಿ ಪ್ರಮೋಷನ್ ಕೊಡ್ಲಿಕ್ಕೆ ಹೊರಡ್ತಾ ಇದ್ದಾರೆ. ಅದು ಕೂಡ ಅವೈಜ್ಞಾನಿಕವಾದಂತ ಮುಂಬಡ್ತಿ ನೀಡಲಿಕ್ಕೆ ಹೊರಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡುವಂತ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರ? ಇವತ್ತು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ 24 ಜಿಲ್ಲೆಗಳಲ್ಲಿ 8% ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿ ಕೊಡಬೇಕು. ಅದರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ತಯಾರಿಲ್ಲ? ಇವತ್ತು ನಾವು ಏನು ಸಚಿವ ಸಂಪುಟ ಉಪಸಮಿತಿ ಅಧ್ಯಕ್ಷರಿದ್ದಾರ ಪ್ರಿಯಾಂಕ ಖರ್ಗೆ ಅವರಿಗೆ ನಾನು ಇವತ್ತು ನಿಮಗೆ ಇವತ್ತು ಆ ಅಧಿಕಾರಿಗಳಿಗೆ ಇವತ್ತು ಆವಾಜ್ ಹಾಕಿ ಕೆಲಸ ಮಾಡಲಿಕ್ಕೆ ನೀವು ತಯಾರಿಲ್ಲ ಅಂದ್ರೆ, ನಿಮಗೆ ಆ ಶಕ್ತಿ ಇಲ್ಲ ಅಂದ್ರೆ, ನೀವು ಈ ಕೂಡಲೇ ನೀವು ಸಚಿವ ಸಂಪುಟ ಉಪಸಮಿತಿಗೆ ನೀವು ರಾಜೀನಾಮೆಯನ್ನು ಕೊಡಬೇಕು. ಮತ್ತು ನಮ್ಮ ಭಾಗದ ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಶಾಸಕರುಗಳು, ನೀವು ಇವತ್ತು ವಿಧಾನಸಭೆಯಲ್ಲಿ ನೀವು ಪ್ರಶ್ನೆ ಮಾಡೋಕ್ಕೆ ನಿಮಗೆ ಧೈರ್ಯ ಇಲ್ಲ, ಶಕ್ತಿ ಇಲ್ಲ ಅಂದ್ರೆ ನೀವು ಏನು ಬೆಂಗಳೂರಿನ ರಾಜಕಾರಣಿಗಳ ಗುಲಾಮರಾಗಿ ಏನು ಬದುಕ್ತಾ ಇದ್ದೀರಿ? ಇವತ್ತು ನಿಮಗ ನಾವುಗಳು ಓಟ್ ಹಾಕಿ ನಿಮಗೆ ಗೆಲ್ಲಿಸಿದ್ದೀವಿ. ನಮ್ಮ ಸಮಸ್ಯೆಗಳನ್ನು ನೀವು ಬಗೆಹರಿಸಬೇಕು. ನೀವು ಒಂದು ವೇಳೆ ಈ ಬಜೆಟ್ ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನು ಮಾಡಲಿಲ್ಲ, ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ನೀವು ಮಾತಾಡಲಿಲ್ಲ ಅಂದ್ರೆ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ನಿಮ್ಮ ಶವ ಸಂಸ್ಕಾರ ಮಾಡುವ ಮೂಲಕ ನಾವು ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಮೂಲಕ ಈ ಭಾಗದ ಎಲ್ಲಾ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಗಂಟೆಯನ್ನು ಕೊಡುತ್ತಾ, ನೀವು ನಿಜವಾಗ್ಲೂ ಕೂಡ ಈ ಹೈದರಾಬಾದ್ ಕರ್ನಾಟಕಕ್ಕೆ ಒಳಿತು ಮಾಡಬೇಕು. ಹೈದರಾಬಾದ್ ಕರ್ನಾಟಕದ ಜನರ ಮತಗಳಿಂದ ನೀವು ಒಂದು ವೇಳೆ ಆರಿಸಿ ಬಂದಿದ್ರೆ ನಿಮಗೆ ಪ್ರಾಮಾಣಿಕತೆ ಅನ್ನೋದಿದ್ರ ನಮ್ಮ ಭಾಗಕ್ಕೆ ನ್ಯಾಯ ಕೊಡ್ರಿ, ಇಲ್ಲಾಂದ್ರೆ ನಿಮ್ಮ ಕುರ್ಚಿ ಖಾಲಿ ಮಾಡ್ರಿ ಅಂತೇಳಿ ನಾನು ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು. ಕಂಡಪಟ್ಟೆ ಐತಿ.